Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಆರ್ಕೆಸ್ಟ್ರಾ ನಮ್ಮ ಹಂಪಾಪಟ್ಟಣ ಕ್ಲಸ್ಟರ್ಗೆ ಬಂದ್ಬಿಟ್ಟು ಒಂದರಿಂದ ಹತ್ತನೇ ತರಗತಿಯವರೆಗೆ ಅವರೆಗೆ ಉಪಯುಕ್ತವಾದಂಥ ಮ್ಯಾಜಿಕ್ ಮೂಲಕ ಮತ್ತು ಆ, ಒಂದರಿಂದ ಹತ್ತನೇ ತರಗತಿವರೆಗೆ ಇರ್ತಕ್ಕಂಥ ಕನ್ನಡ, ಹಿಂದಿ ಮತ್ತು ಇಂಗ್ಲೀಷ್ ಪದ್ಯಗಳನ್ನು ಮಕ್ಕಳಿಗೆ ನೆನಪಿಟ್ಕೊಳ್ಳೋ ರೀತಿಯಲ್ಲಿ, ಮಕ್ಕಳಿಗೆ ಸಿನಿಮಾ ಸಾಂಗ್ ಅಂದರೆ ಭಾಳ ಇಷ್ಟ. ಆ ಮಕ್ಕಳು ಆ ಲಿರಿಕ್ಸನ್ನು ಉಪಯೋಗಿಸ್ಬಿಟ್ಟು ಆ, ಕನ್ನಡ ಪದ್ಯ, ಹಿಂದಿ, ಇಂಗ್ಲೀಷ್ ಪದ್ಯಗಳನ್ನು ಉತ್ತಮವಾಗಿ ಕಲಿಯಲು ಅನುಕೂಲಕರವಾದಂಥ ಆ, ಮ- ಆ, ಆ, ಇದು ಕಾರ್ಯಕ್ರಮವನ್ನ ಕೊಟ್ಟಿದ್ದೀರಾ. ಹಾಗೂ ಮಗ್ಗಿಗಳನ್ನ ಕೂಡ ಉತ್ತಮ ರೀತಿಯಲ್ಲಿ ಲಿರಿಕ್ಸ್ ಅಲ್ಲಿ ಆ, ಬಹಳ ಹೇಳಿದ್ದೀರಾ. ಆ ಮಕ್ಕಳಿಗೂ ಕೂಡ ಮಗ್ಗಿಯನ್ನ ಉತ್ತಮವಾಗಿ ಕಲಿಯಲು ಇದು ಒಂದು ಅವಕಾಶ ಆ, ಉತ್ತಮವಾಗಿತ್ತು. ನಮ್ಮ ಕ್ಲಸ್ಟರ್ಗೆ ಬಂದಿದ್ದಕ್ಕೆ thank you.
Magic ಇಂದ ತುಂಬಾ ಉಪಯೋಗ ಆಗುತ್ತೆ. ಈಗ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಬೆಳೆಯೋದಕ್ಕೆ ಇದು ಒಂದ್ ರೀತಿ ಸಹಾಯ ಆಗತ್ತೆ. ಯಾವ ರೀತಿ ಅವ್ರು ಮಾಡಿದ್ದಾರೆ ಅನ್ನೋದನ್ನ ಮಕ್ಕಳು ನೋಡ್ತಾರೆ, ಬಟ್ ಅದನ್ನ ಲಾಸ್ಟಿಗೆ ತಿಳಿಸ್ಕೊಡೋದಕ್ಕೆ ಅವ್ರಿಗೆ ಧನ್ಯವಾದಗಳು, ಯಾವ ರೀತಿ ಮಾಡಿದ್ರು ಅಂತೇಳಿ.
ಪದ್ಯಗಳನ್ನೆಲ್ಲ ಪಿಕ್ಚರ್ ಸಂಗೀತದಿಂದ ಕಲಿಯೋದ್ರಿಂದ ಹೆಚ್ಚು ನೆನಪಲ್ಲಿ ಉಳಿಯುತ್ತೆ ಅಂತಂದು ಹೇಳ್ಬೋದು. ಮ್ಯಾಜಿಕ್ ಕೂಡ ಲಾಸ್ಟ್ ರಿವೀಲ್ ಮಾಡಿದ್ರಿಂದ ಮಕ್ಕಳಲ್ಲಿ ಇದು ಮ್ಯಾಜಿಕ್ ಅಲ್ಲ, ಅವರೇ ಹೇಳ್ದಂಗೆ ಕುತಂತ್ರದಿಂದ ಮಾಡೋದು ಅನ್ನೋದು ಗೊತ್ತಾಯಿತು. ಇದರಿಂದ ವೈಜ್ಞಾನಿಕ ಮನೋಭಾವ ಬೆಳೆಸ್ಲಿಕ್ಕೂ ಅನುಕೂಲ. ಓಕೆ.
ಅದ್ಭುತವಾಗಿತ್ತು. ಯಾಕಂದ್ರೆ ಮಕ್ಕಳಿಗೂ ಈ ರೀತಿಯಾಗಿ ಕಲಿಸ್ಬೋದು ಅಂತ ಎಲ್ಲ ಟೀಚರ್ಸ್ಗೂ ಚೆನ್ನಾಗಿ ಮನರಂಜನೆಯ ಮೂಲಕ ಎಲ್ಲ ವಿದ್ಯಾರ್ಥಿಗಳು ತುಂಬಾ ಆಸಕ್ತರಾಗಿದ್ರು. ಬಹಳ ಚೆನ್ನಾಗಿ ಎಲ್ಲ ಹುಡುಗರು ನೋಡಿದೆ ನಾನು, ಆಸಕ್ತಿಯಿಂದ ಎಷ್ಟು ಚೆನ್ನಾಗಿ ಭಾಗವಹಿಸಿದ್ರು. ಧನ್ಯವಾದ. ಅದ್ಭುತವಾಗಿತ್ತು. ಯಾಕಂದ್ರೆ ಮಕ್ಕಳಿಗೂ ಈ ರೀತಿಯಾಗಿ ಕಲಿಸ್ಬೋದು ಅಂತ ಎಲ್ಲ ಟೀಚರ್ಸ್ಗೂ ಚೆನ್ನಾಗಿ ಮನರಂಜನೆಯ ಮೂಲಕ ಎಲ್ಲ ವಿದ್ಯಾರ್ಥಿಗಳು ತುಂಬಾ ಆಸಕ್ತರಾಗಿದ್ರು. ಬಹಳ ಚೆನ್ನಾಗಿ ಎಲ್ಲ ಹುಡುಗರು ನೋಡಿದೆ ನಾನು, ಆಸಕ್ತಿಯಿಂದ ಎಷ್ಟು ಚೆನ್ನಾಗಿ ಭಾಗವಹಿಸಿದ್ರು. ಧನ್ಯವಾದ.
ಮತ್ತು ಮ್ಯಾಜಿಕ್ಗಳು ತುಂಬಾ ಡಿಫ್ರೆಂಟ್ ಆಗಿದ್ವು ಅಂತ ಹೇಳಿ ಇಷ್ಟಪಡ್ತೀನಿ. Thank you.
ರೀತಿ ಕಲಿಸ್ಬೋದು ಅಂತ ತಿಳಿಸ್ಕೊಟ್ಟಂತ ಸರ್ಗೆ ಧನ್ಯವಾದಗಳು. ತುಂಬಾ ಚೆನ್ನಾಗಿತ್ತು, ವಿಶೇಷವಾಗಿತ್ತು. Thank you.
ನಲಿ ನಲಿತಾ ಕಲಿಯುತ್ತಾರೆ.
ಎಲ್ಲಾ ಹಾಡುಗಳನ್ನು ಕೇಳ್ತಾ ಇದ್ರು ಮಕ್ಕಳು. ಬಟ್ ಈ ಪದ್ಯಗಳು ಬರ್ತಾವಂತ ಯಾವ ಮಕ್ಕಳಿಗೂ ಗೊತ್ತಿದ್ದಿಲ್ಲ. ಆದ್ರೆ ಈ ಹಾಡ್ ತರನೇ ಆಗ್ಲಿ ಕಲಿಬೇಕು. ಹೇಳಿದ್ರಲ್ಲ ಆಂಜನೇಯ ಸರ್, ಮನೋರಂಜನೆಗೋಸ್ಕರನೇ ಕಲಿಬೇಕಂತ. ಈ ತರನಾದ್ರೂ ಹಾಡಿ ಕಲಿಬಹುದು ಅಂತ ಹೇಳಿ ತಿಳಿಸ್ಕೊಟ್ರು. ಅವರಿಗೆ ಧನ್ಯವಾದಗಳು.
ಇಂದಿನ ನಲಿಕಲಿ ಪದ್ಧತಿಗೆ ಅನುಗುಣವಾಗಿ ಎಲ್ಲಾ ಮಕ್ಕಳು ನಲಿಯುತ್ತಾ ಈ ಕಾರ್ಯಕ್ರಮವನ್ನ ಆನಂದಿಸಿದ್ರು.
ಈ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗೆ ಸೈಂಟಿಫಿಕ್ ಆಗಿ ಥಿಂಕ್ ಮಾಡಬೇಕು ಮತ್ತೆ ಈ ತರದ ಮೂಢನಂಬಿಕೆಗಳನ್ನ ನಂಬಾರ್ದು ಅನ್ನೋ ತಿಳುವಳಿಕೆ ಚೆನ್ನಾಗಿ ಮೂಡಿಸಿದ್ರು.
ನಿಜವಾಗ್ಲೂ ತುಂಬಾ ಉತ್ತಮವಾಗಿತ್ತು. ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಒತ್ತಡದ ಜೀವನದ ಮಧ್ಯೆ ಒಂದು ಮನರಂಜನೆಯ ಅಗತ್ಯ ಇತ್ತು. ಆ ಮನರಂಜನೆಯನ್ನ ಒದಗಿಸಿಕೊಟ್ಟಂತ ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಎಲ್ಲರ ವತಿಯಿಂದ, ಮಕ್ಕಳು ಹಾಗೂ ಶಿಕ್ಷಕರ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು.
ಬಂದಿರತಕ್ಕಂಥ ಪಡ್ನ ಹೈಕೆ ಪಡ್ನ ಮತ್ತೆ ತುತ್ತೂರಿ ಪದ್ಯ ಎರಡು ನಮ್ಮಲ್ಲಿ ಸಿಲೆಬಸ್ ಅಲ್ಲಿ ಮುಗಿದಿದ್ದು. ಅದ ಹಾಡು ಹೇಳ್ಕಂತ ಡ್ಯಾನ್ಸ್ ಮಾಡಿದ್ದು ಮಕ್ಕಳಿಗೆ ಮುಂದಿನ ಪದ್ಯಗಳು ಬಂದಾಗ ನಮ್ಮನ್ನ ಅದೇ ರೀತಿ ಕೇಳಬಹುದು, ಡ್ಯಾನ್ಸ್ ಆಡ್ತಾ ಹೇಳ್ಕೊಡ್ರಿ ಅಂತ. ಅದಕ್ಕೆ ನಾವು ಮುಂದಿನ ತಯಾರಿ ಪ್ರಿಪೇರ್ ಆಗ್ತೀವಿ. ಮತ್ತೆ ಮಕ್ಕಳಲ್ಲಿ ಹೇಗೆ ಹೇಗೆ ಅನ್ನುವಂಥ ಪ್ರಶ್ನೆಯನ್ನ ಈ ಕಾರ್ಯಕ್ರಮದಿಂದ ಅವರು ವಿಚಾರ ಮಾಡ್ಲಿಕ್ಕೆ ಅನುಕೂಲ ಆಯ್ತು ಅಂತ ಹೇಳ್ತೀನಿ.
ಇದಕ್ಕೊಂದು ಸ್ಟೆಪ್ ಉಂಟು ಗೊತ್ತಾ ನಿಮ್ಗೆ? ಗೊತ್ತಾ? ಬೇಗ ಬೇಗ ಎಡಗೈ ಎಡಗೈ ತಗೊಳ್ಳಿ, ಸ್ವಲ್ಪ ಹೀಗೆ ಹಂಗೆ ಕೂತಿರ್ಬೇಕು. ಬಲಗೈ ತಗೊಳ್ಳಿ. ಓಕೆ. ಐದು ಮೂವತ್ತೈದು, ಐದೆಂಟ್ಲೆ ನಲವತ್ತು, ಐದೊಂಬತ್ತು ನಲವತ್ತೈದು, ಐದೊಂದು ಐವತ್ತು.
ಅದ್ಭುತವಾಗಿತ್ತು. ಯಾಕಂದ್ರೆ ಮಕ್ಕಳಿಗೂ ಈ ರೀತಿಯಾಗಿ ಕಲಿಸ್ಬೋದು ಅಂತ ಎಲ್ಲ ಟೀಚರ್ಸ್ಗೂ ಚೆನ್ನಾಗಿ ಮನರಂಜನೆ ಮೂಲಕ ಎಲ್ಲ ವಿದ್ಯಾರ್ಥಿಗಳು ತುಂಬಾ ಆಸಕ್ತರಾಗಿದ್ರು. ಬಹಳ ಚೆನ್ನಾಗಿ ಎಲ್ಲ ಹುಡುಗರು ನೋಡಿದೆ ನಾನು, ಆಸಕ್ತಿಯಿಂದ ಎಷ್ಟು ಚೆನ್ನಾಗಿ ಭಾಗವಹಿಸಿದ್ರು. ಧನ್ಯವಾದ.
ಮತ್ತು ಮ್ಯಾಜಿಕ್ಗಳು ತುಂಬಾ ಡಿಫ್ರೆಂಟ್ ಆಗಿದ್ವು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you. ಈ ರೀತಿ ಕಲಿಸ್ಕೊಡು ಅಂತ ತಿಳಿಸ್ಕೊಟ್ಟಂತ ಸರ್ಗೆ ಧನ್ಯವಾದಗಳು. ತುಂಬಾ ಚೆನ್ನಾಗಿತ್ತು, ವಿಶೇಷವಾಗಿತ್ತು. Thank you.
ನೋಡಿ, ಹೀಗೆ ನೀವು ಕೂಡ ಬೇರೆ ಬೇರೆ ಹಾಡಿಗೆ.
ನಮ್ಮ ಈ ಕಾರ್ಯಕ್ರಮದಲ್ಲಿ ಮಗ್ಗಿ ತುಂಬ ಆಕರ್ಷಕವಾಗಿತ್ತು. ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದ್ದಾರೆ. ಇದು ಒಂದು ರೀತಿ ಹೊಸ ವಿಧಾನ ಅನಿಸುತ್ತೆ, ಚೆನ್ನಾಗಿದೆ. All the best.
YouTube channel ಇವತ್ತೇನು ಕಾರ್ಯಕ್ರಮ ಕೊಟ್ಟಿದ್ದಾರೆ ಒಂದು ತಾಸು. ನಾವು ತರಗತಿ ಕೋಣೆಯಲ್ಲಿ ನಲವತ್ತು ನಿಮಿಷ ಮಕ್ಕಳನ್ನ ಕಂಟ್ರೋಲ್ ಮಾಡೋದು ಕಷ್ಟ. ಆದರೆ ಇವತ್ತು ಒಂದು ತಾಸು ಆದರೂ ಕೂಡ ಮಕ್ಕಳು ಪಿನ್ ಡ್ರಾಪ್ ಸೈಲೆನ್ಸ್. ಬಾ ಈ ಥರ ತರಗತಿ ಕೋಣೆಯಲ್ಲಿ ನಾವು ಅನುಷ್ಠಾನಗೊಳಿಸಿದರೆ ನಮ್ಮ ಕಲಿಕೆ ಒಂದು ಉತ್ತಮ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಧನ್ಯವಾದಗಳು.
ನನಗೆ ಇಲ್ಲಿಗೆ ಬಂದು ಆ, ವಿಶೇಷ ಮತ್ತು ನೂತನವಾದ ಒಂದು ಕಲಿಸುವ ವಿಧಾನವನ್ನು ತಿಳಿಸಿಕೊಟ್ಟಿದ್ದಾರೆ. ಯಾಕಂದ್ರೆ ಈ ರೀತಿ ಕಲಿಸೋದ್ರಿಂದ ಸೃಜನಶೀಲ, ಕ್ರಿಯಾತ್ಮಕ ಮತ್ತು ಮನೋರಂಜನೀಯ ಕಲಿಸುವ ವಿಧಾನವನ್ನು ಹೇಳಿದ್ದಾರೆ. ತಮ್ಮರಿಗೆ ಅವರಿಗೆ ಧನ್ಯವಾದಗಳು. ಎರಡನೇದಲ್ಲಿ ಈ ರೀತಿ ಸ್ವಲ್ಪ ಹೇಳುವಾಗ ಸ್ವಲ್ಪ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಕಡಿಮೆ ಮಾಡ್ಬೇಕನ್ಸುತ್ತೆ. ಯಾಕಂದ್ರೆ ಮಕ್ಕಳಿಗೆ ಸಾಹಿತ್ಯ ಗೊತ್ತಾಗಲ್ಲ. ಅದರಲ್ಲಿ ಏನು ಪದಗಳು ಹೇಳ್ತೀರಿ, ಆ ಪದಗಳು ಏನಿದೆ, ಅದರ ಅರ್ಥ ಏನಿದೆ, ಒಳ ಅರ್ಥ ಗೊತ್ತಾಗ್ಲಿ. ಅದಕ್ಕೋಸ್ಕರ ಸ್ವಲ್ಪ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕಡಿಮೆ ಮಾಡಿದ್ರೆ ಒಳ್ಳೆಯದು. ಇನ್ನೊಂದು, ಮ್ಯಾಜಿಕ್ ಒಂದು ಮುಖ್ಯವಲ್ಲ, ಮ್ಯಾಜಿಕ್ ಒಳಗಡೆ ಇರ್ತಕ್ಕಂಥ ಲಾಜಿಕ್ ಮುಖ್ಯವನ್ನು, ಲಾಜಿಕ್ ಎಂಬ ಏನಿದೆ ಅಂತ ಹೇಳಿ ತಿಳಿಸ್ಕೊಟ್ಟಿರ್ತಕ್ಕಂಥ ಧನ್ಯವಾದಗಳು. ಯಾಕಂದ್ರೆ ಯಾವುದೇ ವಿಷಯವನ್ನು ನಾವು ಸುಲಭವಾಗಿ ಒಪ್ಕೊಳ್ಬೋದು, ಒಪ್ಕೊಳ್ಬಾರ್ದು. ಅದರೊಳಗೆ ಏನಿದೆ ಅಂತಂದೇಳಿ ತಾರ್ಕಿಕವಾಗಿ ಅದನ್ನು ತರ್ಕಕ್ಕೆ ಹಚ್ಚಿ ಕೊನೆಗೆ ಲಾಜಿಕಲ್ ತಾರ್ಕಿಕ ಅಂತ್ಯ ಒಯ್ದು ತಾರ್ಕಿಕವಾಗಿ ಅಂತ್ಯಕ್ಕೆ ಒಯ್ದಕ್ಕೆ ತಮಗೆ ಧನ್ಯವಾದಗಳು. ಈ ರೀತಿಯ ಮ್ಯಾಜಿಕ್ ಅನ್ನ ನೀವು ಎಕ್ಸ್ಪೋಸ್ ಮಾಡೋದ್ರಿಂದ ಮಕ್ಕಳಲ್ಲಿ ಆ ಮ್ಯಾಜಿಕ್ ಒಳಗಡೆ ಇರ್ತಕ್ಕಂಥ ಲಾಜಿಕ್ ಅರ್ಥ ಆಗುತ್ತೆ, ಜೊತೆಗೆ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೊಳ್ಳೋಕೆ ಒಳ್ಳೆಯದಾಗುತ್ತೆ. ಇಲ್ಲಿವರೆಗೆ ಬಂದು ನಮ್ಮೆಲ್ಲ ನಮ್ಮೆಲ್ಲ ಹುಡುಗ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಟ್ರಕ್ಕೆ ತಮಗೆ ಧನ್ಯವಾದಗಳು.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.